ನಮಸ್ಕಾರ, ನಾನು ನಿಮ್ಮ DYSP BS Basavaraj. ಈ ದಿವಸ ನಿಮ್ಮ ಮುಂದೆ ಒಂದು ಸಂದೇಶನ ಕೊಡಲಿಕ್ಕೆ ನಾನು ಇಚ್ಛೆ ಪಟ್ಟಿದ್ದೇನೆ. ಈ ನಮ್ಮ ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಬರುವಂಥ ಮಲೆಬೆನ್ನೂರು ಹಾಗೂ ಹರಿಹರ ಗ್ರಾಮಾಂತರ ಪ್ರದೇಶದಲ್ಲಿ ನಿನ್ನೆ ರಾತ್ರಿ ಸರಣಿ ಕಳ್ಳತನ ಆಗಿದ್ದಾವೆ. ಹೊಳೆ ಸಿರಿಗೆರೆ, ಕೆಳನಾಯಕನಹಳ್ಳಿ, ಭಾನುವಳ್ಳಿ, ವಾಸನ, ಬೆಳ್ಳುಳ್ಳಿ ಹಾಗೂ ಮಲೆಬೆನ್ನೂರು ಪಟ್ಟಣದಲ್ಲಿ ಒಂದು ಮೊಬೈಲ್ ಅಂಗಡಿ ಕಳ್ಳತನ ಆಗಿದೆ. ಮೂರು ಜನ ಬೈಕಲ್ಲಿ ಬಂದು ಎಲ್ಲಿ ಲಾಕ್ ಡೋರ್ಸ್ ಇದ್ದಾವೆ, ರೋಡಿಗೆ ಲಾಕ್ ಅಂತ ಕಾಣೋದಂತ ನೋಡಿಬಿಟ್ಟು ಅದನ್ನು ಲಾಕ್ ಮಾಡಿ, ಬ್ರೇಕ್ ಮಾಡಿ ಒಳಗಡೆ ಹೋಗಿ ಕಳ್ಳತನ ಮಾಡಿಕೊಂಡು ವಾಪಸ್ ಬಂದು ಹೊಸ ಲಾಕ್ ಹಾಕಿ ಹೋಗಿದ್ದಾರೆ. ಇವತ್ತು ಇಷ್ಟು ಜನ ಮನೆಯಲ್ಲಿ ಆಗಿದೆ, ಮತ್ತು ನಿಮ್ಮ ಮನೆ ಕೂಡ ಆಗ್ಬೋದು. ಯಾರು ಕೂಡ ಮನೆ ಬಿಟ್ಟು ಹೋಗ್ಬೇಕಾದ್ರೆ ದಯಮಾಡಿ ಅಕ್ಕಪಕ್ಕದವ್ರು ತಿಳಿಸಿ, ಪೊಲೀಸ್ ಸ್ಟೇಷನ್ ಮಾಹಿತಿ ನೀಡಿ. ಮತ್ತು ಅಕ್ಕಪಕ್ಕದವರು ಕೂಡ ನೆರೆಯವರ ಕಾವಲು ಪಡೆ ಪೊಲೀಸರಾಗಿ ಕೆಲಸ ನಿರ್ವಹಿಸಬೇಕಾಗುತ್ತೆ. ಸ್ವಲ್ಪ ಗಮನ ಇರಲಿ. ನಿಮ್ಮ ಅಕ್ಕಪಕ್ಕ ಯಾರೋ ಲಾಕ್ ಡಾಕ್ಸ್ ಹಾಕಿದ್ರೆ ನೀವು ಸ್ವಲ್ಪ ನೋಡಿ, ನೀವು ಹೊರಗಡೆ ಹೋಗ್ಬೇಕಾದ್ರೆ ಅವ್ರಿಗೆ ಹೇಳೋಗಿ. ಈ ರೀತಿಯಾದಂಥ ವ್ಯವಸ್ಥೆ ಮಾಡಿದರೆ ಇವತ್ತು ನಾವು ಈ ಕಳ್ಳತನ ತಡಿಬೋದು. ಈಗ ನೆಕ್ಸ್ಟ್ ಬರುವಂಥ ಒಂದು 8 ದಿನಗಳಲ್ಲಿ ಮತ್ತೆ ಕಳ್ಳತನ ಆಗುವ ಸಾಧ್ಯತೆಗಳು. ಯಾಕೆಂದರೆ ಸುತ್ತಮುತ್ತ ಪ್ರದೇಶದಲ್ಲಿ ಬೇರೆ ಬೇರೆ ಠಾಣೆಯಲ್ಲೂ ಕೂಡ ಇದೇ ರೀತಿಯಾದಂಥ ಅಫೆನ್ಸ್ಗಳಾಗಿದ್ದಾವೆ. ಶಿಕಾರಿಪುರ ಇರ್ಬೋದು, ಹೊನ್ನಾಳಿ ಇರ್ಬೋದು, ಹಾವೇರಿ ಇರ್ಬೋದು, ಈ ಕಡೆ ಗದಗ, ಕೊಪ್ಪಳ ಸೈಡು ಇದೇ ರೀತಿಯಾದಂಥ ಜನ ಇದ್ದಾರೆ. ನಿಮ್ಗೆ ಏನಾದರೂ ಆ ರೀತಿ ಸಂಶಯ ಜನ ಕಂಡು ಬಂದರೆ 112ಗೆ ಇಮಿಡಿಯೇಟ್ ಮಾಹಿತಿ ನೀಡಿ. ನೆನಪಿಟ್ಕೊಳ್ಳಿ, 112ಗೆ ಮಾಹಿತಿ ಹೇಳಿದ್ರೆ ನಾವು ಸದಾ ಪೊಲೀಸರು ಸಿದ್ಧ ಇರ್ತೀವಿ, ನಿಮ್ಮ ಜೊತೆ ಬಂದು ನಾವು ಕೆಲಸ ಮಾಡ್ತೀವಿ. ನೀವು ಕೂಡ ಕೈ ಜೋಡಿಸಿ ನಿಮ್ಮ ಹಳ್ಳಿಯಲ್ಲಿ ಯುವಕರು, ಮಿತ್ರರು, ನಮ್ಮ ಬೀಟ್ ಕಮಿಟಿ ಸದಸ್ಯರು ನೆರೆಹೊರೆ ಕಾವಲು ಪಡೆಯಾಗಿ ಸ್ವಲ್ಪ ಗಸ್ತು ತಿರುಗಿ. ಆಡ್ ಟೈಮ್ ಅಂದರೆ between 1 o'clock to 4 o'clock ನೀವು ಡಿವೈಡ್ ಮಾಡ್ಕೊಳ್ಳಿ. ಒಂದು ಒಂದು ಗಂಟೆ ನಾಲ್ಕು ಜನ, ನಾನು ಇಲ್ಲಿ ಮಾಡ್ತೀನಿ, ಅಲ್ಲಿ ಮಾಡ್ತೀನಿ. ನಿಮ್ಮ ಒಂದು ಸಣ್ಣ ಒಂದು ಅಳಿಲು ಸೇವೆ ಕೂಡ ನಮಗೆ ಒಂದು ದೊಡ್ಡದಾದಂಥ ಒಂದು ಕೆಲಸ ಆಗುತ್ತೆ. ದಯಮಾಡಿ ಏನೋ ಮಾಹಿತಿ ಕೊಟ್ಟರೆ ಈ ಕೇಸನ್ನ ಕಂಡುಹಿಡಿತೀವಿ. ಬಟ್ ಪಬ್ಲಿಕ್ ನೀವು ನಮಗೆ ಸಹಾಯ ಮಾಡಿದರೆ ನಾವು ಕೂಡ ನಿಮಗೆ ಜಾಸ್ತಿ ಆದಂಥ ಈ ಒಂದು ಪ್ರಕರಣ ಆಗದಂಗೆ ನಾವು ತಡೀಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನೆನಪಿಡಿ ಸಾರ್ವಜನಿಕರೇ, ಏನಾದರೂ ತೊಂದರೆ ಅಥವಾ ಸಸ್ಪೆಕ್ಟ್ ಕಂಡು ಬಂದರೆ 112 ಮಾಹಿತಿ ನೀಡಿ. ಈ ರೀತಿಯಾದ ನೆರೆಹೊರೆ ಕಾವಲು ಪಡೆಯನ್ನ ನಿಮ್ಮ ಹಳ್ಳಿಯಲ್ಲಿ ಗಸ್ತನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿ. ಧನ್ಯವಾದಗಳು.